ಆಕಾಶವಾಣಿ.
ಯುವವಾಣಿ.
ಯುವ ಸ್ನೇಹಿತರಿಗೆಲ್ಲ ಇವತ್ತಿನ ಯುವವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಈಗ ನವೆಂಬರ್ ಮಾಹೆ. ನಮ್ಮೆಲ್ಲ ಯುವ ಶ್ರೋತೃಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕನ್ನಡ ನಾಡಿನ ಮಂಗಳ ಚಂದಿರ ತುಂಬಿ ಬೆಳಗಿ ಬರಲಿ, ಹೊನ್ನಿನ ಬೀಡಿನ ಅಂಗಳದಲ್ಲಿ ಬೆಳುದಿಂಗಳು.
ಯುವ ಸ್ನೇಹಿತರೆ, ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಕೋಗಿಲೆ ಬಂದಿದೆ.
ಯುವವಾಣಿ
ಏನಪ್ಪ ಕೋಗಿಲೆಯ ಕಂಠವನ್ನ ಪರಿಚಯ ಮಾಡಿಸ್ತಾ ಇದ್ದಾರೆ ಅಂತ ಹಲವು ಯುವ ಸ್ನೇಹಿತರ ಮನಸ್ಸಿನಲ್ಲಿ ಕುತೂಹಲ. ತಡ ಮಾಡೋದು ಬೇಡ, ಬನ್ನಿ ಕಾರ್ಯಕ್ರಮವನ್ನು ಆರಂಭ ಮಾಡೋಣ.
ಇಂದು ಕೇಳಿ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಬಾಳೆಲೆಯ ಬಹುಮುಖ ಪ್ರತಿಭೆ ಹಾಗೂ ಯುವ ಗಾಯಕ ಅನ್ವಿತ್ ಕುಮಾರ್ CV ಅವರೊಂದಿಗೆ ಸಂದರ್ಶನ.
ನಮಸ್ಕಾರ.
ನಮಸ್ತೆ ಮ್ಯಾಮ್.
ನಿಮ್ಮ ಹೆಸರು?
ನನ್ನ ಹೆಸರು ಅನ್ವಿತ್ ಕುಮಾರ್ CV.
ಯಾವ ಊರು?
ನಾನು ಬಾಳೆಲೆಯಿಂದ ಬಂದಿರ್ತೀನಿ ಮ್ಯಾಮ್, ನಾಗರಹೊಳೆಗೆ 5 ಕಿಲೋಮೀಟರ್ಸ್ ಅಷ್ಟೇ.
ನಿಮ್ಮ ವಿದ್ಯಾಭ್ಯಾಸ?
ನಾನೀಗ ಫೈನಲ್ ಇಯರ್ BCA ಮಾಡ್ತಾ ಇದ್ದೀನಿ ಕಾವೇರಿ ಕಾಲೇಜ್ ಗೋಣಿಕೊಪ್ಪಲ್ನಲ್ಲಿ. ಆ್ಯಂಡ್ ಮ್ಯೂಸಿಕ್ನಲ್ಲಿ ಜೂನಿಯರ್ ಮತ್ತು ಸೀನಿಯರ್ ವಿಭಾಗನ ಶ್ರೀಮತಿ ವತ್ಸಲ ನಾರಾಯಣ್ ಮ್ಯಾಮ್ ಅವರಲ್ಲಿ ಕಲ್ತಿದ್ದೆ. ಆಮೇಲೆ ವಿದ್ವತ್ ಅಭ್ಯಾಸವನ್ನು ಮದ್ರಾಸಿನ ಬಾಲಸುಬ್ರಹ್ಮಣ್ಯಂ ಅಯ್ಯರ್ ಸರ್ ಅವರಲ್ಲಿ ಕಲಿತಾ ಇದ್ದೆ. ಈಗ ಹಿಂದೂಸ್ತಾನಿ ಸಂಗೀತವನ್ನು ಬೇಸಿಕ್ಕಿಂದ ಕಲಿಯೋಣ ಅಂತ ಇಂಟ್ರೆಸ್ಟ್ ಬಂದಿದೆ ಮ್ಯಾಮ್.
ನಿಮ್ಮ ಯುವ ಉತ್ಸಾಹಕ್ಕೆ ತುಂಬ ಹೃದಯದ ಅಭಿನಂದನೆಗಳು ನಮ್ಮ ಯುವ ಸ್ನೇಹಿತರ ಪರವಾಗಿ.
Thank you so much ma'am. ಧನ್ಯವಾದಗಳು ಮ್ಯಾಮ್.
ಇನ್ನು ನಿಮ್ಮ ಇತರ ಹವ್ಯಾಸಗಳು?
ನಾನು ಕ್ಲಾಸ್ನಲ್ಲಿ ಟಾಪರ್ ಮ್ಯಾಮ್.
Very good.
ಅಂದರೆ ನನಗೆ ಮ್ಯೂಸಿಕ್ ಇರೋದ್ರಿಂದ ಓದಲಿಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಆ್ಯಂಡ್ ಒಂಥರ ಪೀಸ್ ಆಫ್ ಮೈಂಡ್ ಮ್ಯಾಮ್. ಅಂದರೆ ಈಗ ಮ್ಯೂಸಿಕಲ್ಲಿ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಓದಲಿಕ್ಕೆ ತುಂಬ ಹುರುಪು ಬರುತ್ತೆ. ಆ್ಯಂಡ್ ಕ್ಲಾಸ್ನಲ್ಲಿ 90-95% ಎಲ್ಲ ತೆಗಿತಾ ಇದ್ದೀನಿ ಪರ್ ಸೆಮ್.
ಅನ್ವಿತ್, ನಿಮ್ಮ ಮಾತು ಕೇಳ್ತಾ ಇದ್ರೆ ಸಂಗೀತವನ್ನು ಎಷ್ಟು ಪ್ರೀತಿಸ್ತೀರಿ ಅನ್ನೋದು ಅರ್ಥ ಆಗುತ್ತೆ ನಮ್ಮ ಶ್ರೋತೃಗಳಿಗೆ ಮತ್ತು ನಮ್ಮ ಯುವ ಸ್ನೇಹಿತರಿಗೆ.
ಹಾಂ ಮ್ಯಾಮ್.
ಎಷ್ಟನೇ ವರ್ಷದಿಂದ ನಿಮಗೆ ಸಂಗೀತ ಪರಿಚಯ ಆಯಿತು?
ಆ್ಯಕ್ಚುಲಿ ನಾನು ಅಮ್ಮನ ಹೊಟ್ಟೆನಲ್ಲಿ ಇರುವಾಗಲೇ ಅಮ್ಮ ಹಾಡ್ತಿರುವಾಗ ನಾನು ಓದಿತಾ ಇದ್ದೆ ಅಂತೆ ಮ್ಯಾಮ್.
ಅಮ್ಮನೂ ಕೂಡ ಗಾಯಕಿನ?
ಹೌದು, ಅವರು ಮ್ಯೂಸಿಕ್ ಚಂದ್ರಕಲಾ ವಿಷ್ಣುಮೂರ್ತಿ ಅಂತ ಮ್ಯಾಮ್.
ಅವರ ಹೆಸರೇನು?
ಮೊದಲೆಲ್ಲ ಇಲ್ಲಿಗೆ ಆಕಾಶವಾಣಿಗೆ ಬರ್ತಾ ಇದ್ರಂತೆ.
ಹ್ಮ್ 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 ಹ್ಮ್
ಸೊ ಅವರು ಬರುವಾಗ ನಾನು ಇದ್ದೆ ಹೊಟ್ಟೆನಲ್ಲಿ. ಸೊ ಅವರು ಹಾಡುವಾಗ ನಾನು ಓದಿತಾ ಇದ್ದೆ ಅಂತೆ.
ಹ್ಮ್ ಹ್ಮ್
ಅಮ್ಮನಿಗೆ ಅವಾಗಲೇ ಗೊತ್ತಾಯ್ತು, ಲೈಕ್ ಇವನಿಗೆ ಪಕ್ಕ ಇಂಟ್ರೆಸ್ಟ್ ಇದೆ ಮ್ಯೂಸಿಕ್ನಲ್ಲಿ, ಸೊ ಇವನ ಏನಾದರೂ ಮುಂದೆ ತಗೊಂಡು ಹೋಗ್ಬೇಕು ಅಂತ ಅವ್ರಿಗೆ ಆವಾಗಲೇ ಇಂಟ್ರೆಸ್ಟ್ ಇತ್ತಂತೆ ಮ್ಯಾಮ್.
ಹ್ಮ್ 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 ಹ್ಞೂ ಹ್ಞೂ ಅಂದರೆ ಗರ್ಭದಿಂದನೇ ಆಸಕ್ತಿ ಹುಟ್ಟುಬಿಟ್ಟಿದೆ ಅನ್ವಿತ್ಗೆ.
<laughs> ಹಾಂ ಮ್ಯಾಮ್.
ಹ್ಞೂ
ಮತ್ತೆ ಹುಟ್ಟಿದ ಮೇಲೆ ಅಮ್ಮ ಮ್ಯೂಸಿಕ್ ಕಾನ್ಸರ್ಟ್ಸ್ ಎಲ್ಲ ಕೊಡ್ತಾ ಇದ್ರು. ಸೊ ಅವ್ರ ಜೊತೆ ನಾನು ಪಕ್ಕದಲ್ಲಿ ಕೂತ್ಕೊಂಡು ಸಾಂಗ್ಸ್ ಕೇಳೋದು, ಆಮೇಲೆ ಅವ್ರ ಜೊತೆ ಹಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ.
ಹಾಂ ಹಾಂ. ಪ್ರಪ್ರಥಮ ಬಾರಿಗೆ ಸಂಗೀತವನ್ನು ಅಮ್ಮನೊಂದಿಗೆ ಕುತ್ಕೊಂಡು ಆಸ್ವಾದಿಸಿದ್ದು ಯಾವಾಗ ಅಂತ ನೆನಪಿದೆಯಾ?
ನಮ್ಮ ಟೆಂಪಲ್ನಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ರು ಮ್ಯಾಮ್.
ಹ್ಞೂ ಹ್ಞೂ
ಆ ಟೈಮಲ್ಲಿ ಭಜನೆ ಮಾಡ್ತಾರೆ ನಮ್ಮ ಅಮ್ಮ. ಅಂದರೆ ಅವ್ರ ಟ್ರೂಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಶ್ರುತಿ ಪೆಟ್ಟಿಗೆ ಆನ್ ಮಾಡುವಾಗ ನಾನು ಆ ಶ್ರುತಿ ಜೊತೆ ಆ ಅಂತ ಹೇಳೋದು, ಆಮೇಲೆ ಅವ್ರು ಹಾಡುವಾಗ ಲಿರಿಕ್ಸ್ನ ಪ್ರೊನೌನ್ಸ್ ಮಾಡೋಕ್ಕೆ ಟ್ರೈ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ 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 ಯಾವ ಹಾಡು ಅಂತ ಒಂಚೂರು ನೆನಪಿದೆಯಾ?
ಇದು ಗೌರಿ ಪುತ್ರ ಗಜಾನನ, ಆ ಹಾಡನ್ನು ಹಾಡ್ತಾರೆ.
ಹ್ಞೂ, ಸ್ವಲ್ಪ ಹಾಡ್ತೀರಾ?
ಹಾಂ ಮ್ಯಾಮ್.
ಹ್ಞೂ.
ಗೌರಿ ಪುತ್ರ ಗಜಾನನ ಸಂಕಷ್ಟಹರಣ ನಮೋ ನಮೋ, ಗೌರಿ ಪುತ್ರ ಗಜಾನನ ಸಂಕಷ್ಟಹರಣ ನಮೋ ನಮೋ, ಓಂಕಾರ ರೂಪ ನಾದ ಪ್ರಿಯ ನರದದಿ ಮುನಿ ಜನ ವಂದಿತ, ಓಂಕಾರ ರೂಪ ನಾದ ಪ್ರಿಯ ನರದದಿ ಮುನಿ ಜನ ವಂದಿತ, ನತ ಜನ ಪರಿಪಾಲನಾಗ ವಂದಿತ ನಾಟ್ಯಲೋಲ ಪರಾತ್ಪರ, ಗೌರಿ ಪುತ್ರ ಗಜಾನನ ಸಂಕಷ್ಟಹರಣ ನಮೋ ನಮೋ, ಸಂಕಷ್ಟಹರಣ ನಮೋ ನಮೋ, ಸಂಕಷ್ಟಹರಣ ನಮೋ ನಮೋ.
ಬಹಳ ಒಂದು ವಿಶೇಷ ಧ್ವನಿಯಲ್ಲಿ ತುಂಬ ಚೆನ್ನಾಗಿ ಹಾಡಿದ್ದೀರ. ಮನಸ್ಸನ್ನು ಸೂರೆಗೊಳಿಸ್ತು ಅಂತ ನಾವು ಹೇಳಬಹುದು. ಇನ್ನು ಅನ್ವಿತ್, ಓದುವಾಗ ಹೇಗೆ ಸಮಯವನ್ನು ಹೊಂದಿಸ್ಕೊಳ್ತಿದ್ರಿ?
ಧನ್ಯವಾದಗಳು ಮ್ಯಾಮ್.
ಸಂಗೀತವನ್ನು ಇಷ್ಟು ಪ್ರೀತಿ ಮಾಡ್ತೀರಿ ನೀವು.
ನಾನಂದರೆ ದಿನಕ್ಕೆ 1 ಗಂಟೆ ಅಥವಾ 2 ಗಂಟೆ ಈ ಥರ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೆ ಮ್ಯಾಮ್. ಅಂದರೆ ಸ್ಕೂಲ್ಗೆ ಮೊದಲೆಲ್ಲ ಸ್ಕೂಲ್ಗೆ ಹೋಗಿ ಬರ್ತಾ ಇದ್ದರೆ ನಾನೊಂದು 4 ಗಂಟೆಗೆಲ್ಲ ಮನೆಗೆ ಬರ್ತಾ ಇದ್ದೆ.
ನಿಮ್ಮ ಜೀವನ ಶೈಲಿಯಿಂದ ಆರಂಭ ಮಾಡ್ಬೋದಲ್ಲ ಈ ಮಾತುಗಳನ್ನು?
ಹಾಂ ಮ್ಯಾಮ್.
ಹಾಂ.
ಅಂದರೆ ಬೆಳಿಗ್ಗೆ ನಾನು ನನ್ನ ತಂದೆ ಜೊತೆ ದೇವಸ್ಥಾನದ ಪೂಜೆಗಳಿಗೆಲ್ಲ ಹೋಗ್ತಾ ಇದ್ದೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಇನ್ ಕೇಸ್ ಹೊರಗಡೆ ಪೂಜೆಗೆಲ್ಲ ಹೋದರೆ ನಾನು ಟೆಂಪಲ್ನ ನೋಡ್ಕೋತಿದ್ದೆ, ಪೂಜೆ ಎಲ್ಲ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಸೊ ಮೊದಲಿಂದನೂ ಅದೊಂದು ಕಲ್ಚರಾಗಿ ಬೆಳೆದ್ಬಿಟ್ಟಿದೆ ಮ್ಯಾಮ್. ಅಂದರೆ ಒಂಥರ ಡೈಲಿ ರೊಟೀನ್ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಬೆಳಿಗ್ಗೆ ಎದ್ದಂಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಆಮೇಲೆ 9:30ಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿತ್ತು school.
ಹ್ಞೂ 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 ಹ್ಞೂ
Pratibha English medium school ಬಾಳೆನಲ್ಲಿ ಓದಿದ್ದೆ ಮ್ಯಾಮ್.
ಹ್ಞೂ
ಅಲ್ಲಿಯೂ ಅಷ್ಟೇ ತುಂಬ ಕಾಂಪಿಟೇಷನ್ಸ್ಗಳಾಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಪ್ರತಿಭಾ ಕಾರಂಜಿ ಆಗ್ಬೋದು, ಮತ್ತು ಬೇರೆ ಶಾಲೆಗಳಿಗೆ ಹೋಗಿ ಕಾಂಪಿಟೇಷನ್ಸ್ ಎಲ್ಲ ಆಗ್ತಾಯಿತ್ತು. ಸೊ ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ.
ಹ್ಞೂ
ಆಮೇಲೆ ಕ್ಲಾಸ್ನಲ್ಲೂ ಕೂಡ ಟಾಪರ್ ಆಗಿದ್ದೆ,
ಬಂದಂಥ ಅವಕಾಶಗಳನ್ನೆಲ್ಲ ಸದುಪಯೋಗ ಮಾಡ್ಕೊಂಡಿದ್ದೀರಿ.
ಸದುಪಯೋಗ ಪಡ್ತಿದ್ದೆ ಮ್ಯಾಮ್.
ಹ್ಞೂ
ಅಂದರೆ ಇದಕ್ಕೆ ಮುಖ್ಯವಾದ ಶ್ರಮ ಅಂದರೆ ನನ್ನ ತಂದೆ ತಾಯಿ ಶ್ರಮ ಮ್ಯಾಮ್.
ಹ್ಞೂ ಹ್ಞೂ
ಏನೇ ಫಂಕ್ಷನ್ಸ್ ಇದ್ದರೂ, ಏನೇ ಕಾಂಪಿಟೇಷನ್ಸ್ ಇದ್ದರೂ ನನ್ನ ಕರ್ಕೊಂಡು ಹೋಗ್ತಾಯಿದ್ರು, ಎಲ್ಲಿಗೆ ಆಗಲಿ ಎಷ್ಟೇ ದೂರ ಆಗಲಿ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಮ್ಯಾಮ್.
ನಿಮ್ಮ ತಂದೆ ಹೆಸರೇನು?
ವಿಷ್ಣುಮೂರ್ತಿ ಅಂತ ಮ್ಯಾಮ್.
ಹ್ಞೂ ಹ್ಞೂ
ಅವರು ಬಾಳಲೆ ಗಣೇಶ್ ಟೆಂಪಲ್ನಲ್ಲಿ ಅರ್ಚಕರಾಗಿದ್ದಾರೆ. ಹಾಗೆ ಮತ್ತೆ ಅಣ್ಣ ಅಮೃತ್ ಕುಮಾರ್ CV ಅಂತ, ಅವರು ಈಗ ಜಾಬ್ ಮಾಡ್ತಾ ಇದ್ದಾರೆ ಬ್ಯಾಂಗ್ಳೂರ್ನಲ್ಲಿ.
ಮನೆಯವರ ಸಹಕಾರ ಕೂಡ ಮುಖ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಯಾವ ರೀತಿ ನಿಮಗೆ ಸಲಹೆಯನ್ನ ಕೊಡ್ತಾ ಇದ್ರು, ಕಿವಿ ಮಾತು ಏನು ಹೇಳ್ತಾ ಇದ್ರು, ಇವತ್ತಿಗೂ ನೆನಪಿರೋ ಅಂತದ್ದು?
ಅಂದ್ರೆ ಮೊದಲೆಲ್ಲ ನಾನು ಹಾಡುವಾಗ ಕಂಬ ಥರ ನಿಂತ್ಕೊಂಡು ಹಾಡ್ತಾ ಇದ್ದೆ ಮ್ಯಾಮ್. ಅಂದ್ರೆ ಏನು ಆಕ್ಷನ್ಸ್ ಇಲ್ಲ, ಜಸ್ಟ್ ಸಾಂಗ್ ಹೇಳೋದಂದ್ರೆ ಬರೀ ಸಾಂಗ್ನ ಪಾಯಮ್ ತರ ಹೇಳ್ತಾ ಇದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ತಂದೆ ಮತ್ತೆ ತಾಯಿ ನನ್ನ ಕೈ ಹಿಡ್ಕೊಂಡು ಈ ತರ ಈ ತರ ಆಕ್ಷನ್ಸ್ ಮಾಡಬೇಕು, ಅವಾಗ ಚೂರು ಜನಕ್ಕೆ ರೀಚ್ ಆಗತ್ತೆ, ಭಾವ ಹೇಗೆ ತುಂಬಬೇಕು, ಮತ್ತೆ ಲಿರಿಕ್ಸ್ ಬಗ್ಗೆ ಅರ್ಥ ಮಾಡ್ತಿದ್ರು, ಅದಕ್ಕೆ ಹೇಗೆ ಫೀಲ್ ಕೊಡ್ಬೋದು ಅಂತ.
ಭಾವ ಹೇಗೆ ತುಂಬಬೇಕು,
ಸೊ ಅದೆಲ್ಲ ಕೇಳಿ ಕೇಳಿ ತಿಳ್ಕೊಂಡು ಮತ್ತೆ ಅನ್ಸ್ತು, ಹೌದು ಈ ತರ ಮಾಡಿದ್ರೆ ಹಾಡಿಗೊಂದು ಜೀವ ಬರತ್ತಲ್ವಾ, ಜೀವ ತುಂಬ್ದಂಗ ಆಗತ್ತೆ. ಹಾಗೆ ಮತ್ತೆ ಸ್ವಲ್ಪ ಆಕ್ಷನ್ಸ್ ಮಾಡ್ಲಿಕ್ಕೆ ಹೇಳ್ಕೊಟ್ರು ಹಾಡುವಾಗ. ಒಂದು ಕಿವಿ ಮಾತನ್ನ ಹೇಳಿದ್ರು, ಎಷ್ಟೇ ಸಾಧನೆ ಮಾಡಿದ್ರು ಬಂದಂತಹ ದಾರಿನ ಮರಿಬಾರದು, ಅದು ಎಷ್ಟು ಕಷ್ಟ ಇದೆ ಅನ್ನೋದನ್ನ ಗೊತ್ತಿರ್ಬೇಕು. ಅಂಡ್ ಇನ್ನೊಂದೇನಂದ್ರೆ ಮ್ಯಾಮ್, ನಮ್ ಕಷ್ಟ ಇಲ್ಲದೆ ಸಾಧನೆ ಮಾಡೋದು ಅದು ಸಾಧನೆ ಅಲ್ಲ,
ಸಾಧನೆ ಅಲ್ಲ ಅಂತ. ಶ್ರಮವಿಲ್ಲದ ಸಾಧನೆ ಸಾಧನೆ ಅಲ್ಲ ಅಂತ.
ಯಾಕಂದ್ರೆ ಶ್ರಮವಿದ್ರೆ ನಮ್ಗೆ ಗೊತ್ತಿರುತ್ತೆ ಮ್ಯಾಮ್, ಶ್ರಮದಿಂದ ಬಂದಿರುವಂತದ್ದು ಈ ಸಾಧನೆ. ಆಮೇಲೆ ಇನ್ನೂ ಹೆಚ್ಚು ಸಾಧನೆ ಮಾಡ್ಲಿಕ್ಕೆ ಒಂದು ಪ್ರೇರಣೆ ಆಗುತ್ತೆ ಮ್ಯಾಮ್. ಅಂಡ್ ಎಲ್ಲರಿಗೂ ಹೇಳೋದು ಅದೊಂದೇ ವಿಷಯ ಅಂದ್ರೆ, ಹಾರ್ಡ್ ವರ್ಕ್ ತುಂಬಾ ಮಾಡಲೇಬೇಕು, ಅದರಿಂದಾಗಿ ಬರುವಂತ ಸಾಧನೆ ಅದಕ್ಕೊಂದು ಫಲ ಇರತ್ತೆ ಅಂತ. ಆಮೇಲೆ ಅದು ಯಾವತ್ತಿಗೂ ಕೊನೆವರೆಗೂ ನಮ್ ಜೊತೆನೇ ಇರತ್ತೆ ಅಂತ.
ಈಗ ಎಷ್ಟು ವರ್ಷಗಳಾಯ್ತು ನೀವು ಸಂಗೀತ ಕ್ಷೇತ್ರದಲ್ಲಿ ಕಾಲಿಟ್ಟು?
8ರಿಂದ 9 ವರ್ಷ ಆಯ್ತು.
9 ವರ್ಷ ಆಯ್ತು. ಈಗ ನಡೆದು ಬಂದ ಹಾದಿಯನ್ನೊಮ್ಮೆ ಹಿಂತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ ಅನ್ವಿತ್ಗೆ?
ಬರೀ ನನ್ನೊಬ್ಬಂದೇ ಶ್ರಮ ಅಲ್ಲ ಮ್ಯಾಮ್, ನನ್ನ ತಂದೆ ತಾಯಿ ಮತ್ತೆ ನನ್ನ ಫ್ರೆಂಡ್ಸ್ಗಳು ಹಾಗೂ ಕೊಡಗಿನ ಜನತೆ ಅಷ್ಟೇ ನನಗೆ ಎಲ್ಲ ರೀತಿಯಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ರು ಮ್ಯಾಮ್.
ಮರೆಯಲಾರದ ಒಂದು ಕ್ಷಣ ಯಾವುದು?
saregamapa ಸೀಸನ್ 16 ನಲ್ಲಿ ಒಂದ್ಸರ್ತಿ ಮೆಗಾ ಆಡಿಷನ್ ವರೆಗೆ ಸೆಲೆಕ್ಷನ್ ಆಗಿದೆ.
ಹೇಗೆ ತಯಾರಿ ನಡೆಸಿದ್ರಿ?
ಆ ಟೈಮ್ನಲ್ಲಿ ಅಮ್ಮ ಯಾವ ತರ ಜಾನರ್ ಸಾಂಗ್ಸ್ ಎಲ್ಲ ಕಲಿಬೇಕು ಅಂತ. ಸೊ ಕೆಲವೊಂದು ಜಾನರ್ಸ್ ಅಂದ್ರೆ ಮೆಲೋಡಿ ಆಗ್ಬೋದು, ಶಾಸ್ತ್ರೀಯ ಸಂಗೀತ, ಆಮೇಲೆ ಮೂವಿ ಸಾಂಗ್ಸ್ ಶಾಸ್ತ್ರೀಯ ಸಂಗೀತದ್ದು, ಆಮೇಲೆ ಭಾವಗೀತೆ, ಜನಪದ ಗೀತೆ, ದೇಶಭಕ್ತಿ ಗೀತೆ, ಇಂಥದ್ನೆಲ್ಲ ಕಲಿಬೇಕಿತ್ತು ಮ್ಯಾಮ್. ಅಂದ್ರೆ ಎಲ್ಲ ತರದ್ದು ಗೊತ್ತಿದೆ ಅನ್ನೋದು ಪ್ರೂವ್ ಮಾಡ್ಬೇಕಿತ್ತು ನಾವು ಸರಿಗಮಪಕ್ಕೆ. ಹಾಗೆ ಫಸ್ಟ್ ಆಡಿಷನ್ ನಮ್ಮ ಕೊಡಗಿನೆಲ್ಲ ಆಗಿತ್ತು ಮ್ಯಾಮ್, ಮಡಿಕೇರಿನಲ್ಲಿ. ಅದಾದ್ಮೇಲೆ ಅಲ್ಲಿಂದ ಸೆಲೆಕ್ಷನ್ ಆಗಿ ಸೆಕೆಂಡ್ ರೌಂಡ್ ಸೆಲೆಕ್ಷನ್ ಆಗಿ ಮತ್ತೆ ಮೆಗಾ ಆಡಿಷನ್ ವರೆಗೆ ಹೋಗಿದ್ದೆ. ಆ ಸಮಯದಲ್ಲಿ ಯಾರೇ ನೀನು ರೋಜಾ ಹೂವೇ ಹಾಡು ಸಿಕ್ಕಿತ್ತು ಮ್ಯಾಮ್ ನನಗೆ ಮೆಗಾ ಆಡಿಷನ್ ಅಲ್ಲಿ ಹಾಡ್ಲಿಕ್ಕೆ. ಹಾಡಿದ್ಮೇಲೆ ನನ್ನ ತಂದೆ ತಾಯಿ ಎಲ್ಲ ಸ್ಟೇಜಿಗೆ ಬಂದು ಡ್ಯಾನ್ಸ್ ಎಲ್ಲ ಮಾಡಿದ್ರು ನನ್ನ ಜೊತೆ.
ಒಂದೆರಡು ಸಾಲುಗಳನ್ನ ಹಾಡಬಹುದಾ?
ಹಾ, ಖಂಡಿತ ಮ್ಯಾಮ್. ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ, ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ಕೂಡಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ, ಹೇ ಹೇ ಹೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ.
ಮತ್ತಷ್ಟು ಅನುಭವಗಳನ್ನು ಹಂಚ್ಕೊಳ್ಬಹುದಾ?
ಹಂಚ್ಕೋಬಹುದು. ಸೀಸನ್ 16 ಮೆಗಾ ಆಡಿಷನ್ ವರೆಗೆ ಹೋಗಿದ್ದೆ. ಅದಾದ್ಮೇಲೆ ವೇಟಿಂಗ್ ಲಿಸ್ಟ್ ವರೆಗೆ ಹಾಕಿದ್ರು. ಅದಾದ್ಮೇಲೆ ಸೆಲೆಕ್ಷನ್ ಆಗ್ಲಿಲ್ಲ. ಅಂದ್ರೆ ಆ ಟೈಮಲ್ಲಿ ನನ್ನ ಕ್ವಾಲಿಟಿ ಅಷ್ಟೊಂದು ಇರ್ಲಿಲ್ಲ ಮ್ಯಾಮ್ ಸಿಂಗಿಂಗ್.
ಅಂದ್ರೆ ಅದನ್ನ ಹೇಗೆ ಅರ್ಥ ಮಾಡ್ಕೊಂಡ್ರಿ? ಈಗ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ ಅಂದಾಗ ಬೇಸರ ಆಗುತ್ತೆ, ಸಹಜ ಅಲ್ವಾ?
ಅಂದ್ರೆ ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡಿದ್ದೆ ಮ್ಯಾಮ್. ಈ ಸಲ ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಮುಂದಿನ ಸಲ 100% ಸೆಲೆಕ್ಷನ್ ಆಗ್ಲೇಬೇಕು ಅಂತ ಅನ್ಕೊಂಡಿದ್ದೆ ಮ್ಯಾಮ್. ನನಗೆ ಅಲ್ಲಿ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಸಿಕ್ತು ಮ್ಯಾಮ್. ನಮ್ಮ ಕೊಡಗಿನಲ್ಲಿ ಅಷ್ಟು ಕಾಂಪಿಟೇಷನ್ಸ್ ಆಗೋದಿಲ್ಲಲ್ಲ, ಆದ್ರಿಂದ ನನಗೆ ಸ್ಟೇಜ್ ನಲ್ಲಿ ಹೇಗೆ ಹಾಡಬೇಕು ಅನ್ನೋದು ನನ್ಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಎಲ್ಲ ಸ್ಪರ್ಧಿಗಳ ಹಾಡನ್ನ ಕೇಳಿ ಮತ್ತು ಅವ್ರು ಹೇಗೆ ಅದನ್ನ ಫೀಲ್ ಮಾಡ್ಕೊಂಡು ಹಾಡ್ತಿದ್ರು ಅನ್ನೋದನ್ನ ನೋಡಿ ಕಲಿತೆ ತುಂಬ. ಅದನ್ನ ನಾನು ಮನೇಲಿ ಬಂದು ಕನ್ನಡಿ ಮುಂದೆ ನಿಂತ್ಕೊಂಡು ಟ್ರೈ ಮಾಡ್ತಾ ಇದ್ದೆ, ಹೇಗೆಲ್ಲ ಹಾಡ್ಬೋದು, ಹೇಗೆಲ್ಲ ಆ್ಯಕ್ಷನ್ಸ್ ಮಾಡ್ಬೋದು, ಮತ್ತೆ ಹೇಗೆಲ್ಲ ಜನಗಳನ್ನ ರಂಜಿಸ್ಬೋದು ಅನ್ನೋದನ್ನೆಲ್ಲ ಟ್ರೈ ಮಾಡ್ತಾ ಇದ್ದೆ. ಕೊಡಗಿನಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ಸಿಗ್ತಿತ್ತು ಮ್ಯಾಮ್. ಹಾಗೆ ಹೋಗಿ ಹೋಗಿ ಅಭ್ಯಾಸ ಆಗಿ ಸ್ವಲ್ಪ ಸ್ಟೇಜ್ ಫಿಯರ್ ಕಮ್ಮಿ ಆಗಿದೆ. ಆಮೇಲೆ ಹಾಡ್ಲಿಕ್ಕೂ ಒಂದು ಜನಗಳು ಇರೋದ್ರಿಂದ ಅವ್ರ ಮುಂದೆ ನನ್ನ ಹಾಡನ್ನು ಪ್ರದರ್ಶನ ಮಾಡಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಹಾಗೆ
ಈಗ ಪ್ರಪ್ರಥಮವಾಗಿ ಸ್ಟೇಜ್ ಹತ್ತಿದ್ದು ಯಾವಾಗ, ಯಾವ ಊರಲ್ಲಿ, ಯಾವ ಸಂದರ್ಭದಲ್ಲಿ?
ನಾನು ಮೊದಲನೇದಾಗಿ ಕಾಂಪಿಟಿಷನ್ನಲ್ಲೇ ಸ್ಟೇಜ್ ಹತ್ತುತ್ತಿದ್ದೆ ಮ್ಯಾಮ್. ಪ್ರತಿಭಾ ಕಾರಂಜಿ ನಡೀತಾ ಇತ್ತು ಸ್ಕೂಲ್ ಲೆವೆಲ್ನಲ್ಲಿ. ಮೂರನೇ ತರಗತಿನಲ್ಲಿ ನಮ್ಮ ಬಾಳೆಲೆನಲ್ಲೇ ಪ್ರತಿಭಾ ಕಾರಂಜಿ ಮಾಡಿದ್ರು. ಆ ಸಮಯದಲ್ಲಿ ಇಡೀ ಕ್ಲಸ್ಟರ್ ಲೆವೆಲ್ನಲ್ಲಿ ಒಂದು 10ರಿಂದ 20 ಮಕ್ಕಳು ಬಂದಿದ್ರು. ಸೊ ಅಲ್ಲಿ ಫಸ್ಟ್ ಟೈಮ್ ನಾನು ಹಾಡಿದ್ದು ಹಾಡು, ಅಂದ್ರೆ ಎಲ್ಲರ ಮುಂದೆ ಹಾಡಿದ್ದು ಅಂತ. ಅಲ್ಲಿಂದ ಒಂದು 6ನೇ ತರಗತಿ 7ನೇ ತರಗತಿವರೆಗೆ ಹೀಗೆ ಪ್ರತಿಭಾ ಕಾರಂಜಿನಲ್ಲಿ ಹೋಗಿ.
ಆ ಹಾಡು ನೆನಪಿದೆಯಾ ಯಾವುದು ಅಂತ?
ಭಾವಗೀತೆ ಖಂಡಿತ ಮ್ಯಾಮ್.
ಹಾಡಬಹುದಾ?
ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಸಿ ಅಶ್ವಥ್ ಅವರು ಹಾಡಿರುವಂತ ಹಾಡನ್ನು ಹಾಡಿದ್ದೆ ಮ್ಯಾಮ್. GS ಶಿವರುದ್ರಪ್ಪನವರ ರಚನೆ. ಆ ಆ ಆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೋ ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಏ ಒಳಗಿನ ತಿಳಿಯನು ಕಲಕದೆ ಇದ್ದರೆ, ಅಮೃತದ ಸವಿಯಿದೆ ನಾಲಿಗೆಗೆ, ಅಮೃತದ ಸವಿಯಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನೋ ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ನಿಮ್ಮ ನೆನಪಿನ ದೋಣಿ ಸಾಗ್ತಾ ಇದೆ.
ಹಾಂ ಮ್ಯಾಮ್.
ಈ ನಡುವೆ ಸ್ವಲ್ಪ ಮಾತನ್ನು ಕೂಡ ಆಡೋದು ಅಗತ್ಯ ಇದೆ. ಯುವ ಸ್ನೇಹಿತರೇ, ನೀವು ಕೇಳ್ತಾ ಇದ್ದೀರಿ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ.
ಯುವವಾಣಿ.
ಬಹುಮುಖ ಪ್ರತಿಭೆ ಹಾಗೂ ಯುವ ಗಾಯಕ ಕೊಡಗಿನ ಬಾಳೆಲೆಯ ಅನ್ವಿತ್ ಕುಮಾರ್ CV. ಬನ್ನಿ ಮತ್ತಷ್ಟು ಮಾತುಗಳನ್ನ ಕೇಳೋಣ.
ಈಗ ಈ ಪ್ರತಿಭಾ ಕಾರಂಜಿನಲ್ಲಿ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತ ಹಾಡು ಹಾಡಿ ಆ ಕ್ಷಣದಲ್ಲಿ ನೀವು ಸೆಲೆಕ್ಟ್ ಆದ್ರಿ ಅಂದಾಗ ಏನನ್ನಿಸ್ತು? ತುಂಬ ಪುಟ್ಟ ಮನಸ್ಸು ಅನ್ವಿತದು ಆವಾಗ ಏನು ಅನ್ನಿಸ್ತಾ ಇತ್ತು, ನೆನಪಿದೆಯಾ?
ಹಾಂ ಮ್ಯಾಮ್.
ಸಂಕ್ಷಿಪ್ತವಾಗಿ ಹೇಳಬಹುದಾ? ಮತ್ತು ನಿಮ್ಮ ಟೀಚರ್ಸು ಕೂಡ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕರ್ಕೊಂಡು ಹೋಗಿದ್ರು. ಮತ್ತು ಇಂದು ಅದೇ ಪ್ರತಿಭಾ ಕಾರಂಜಿಗಳು ಸಾಕಷ್ಟು ನಡೀತಾ ಇದೆ. ಅಲ್ಲಿ ಸೆಲೆಕ್ಟ್ ಆಗಲಿಲ್ಲ ಅಂತ ಅಂದಾಗ ಮಕ್ಕಳು ಬೇಸರ ಮಾಡ್ಕೊಳ್ತಾರೆ.
ಹೌದು,
ಅಲ್ಲೂ ಕೂಡ ಸ್ವಲ್ಪ ಕಿವಿ ಮಾತನ್ನು ಹೇಳಿ ಪೋಷಕರಿಗೆ ಸ್ವಲ್ಪ ಅನುಭವವನ್ನು ಹೇಳಬೇಕು ಅನ್ವಿತ್. ಹ್ಞೂ ಹ್ಞೂ
ಖಂಡಿತ ಮ್ಯಾಮ್. ಅಂದರೆ ಮೊದಲೆಲ್ಲ ನನ್ಗೆ ಹೋಪ್ಸ್ ಇರಲಿಲ್ಲ ಮ್ಯಾಮ್. ಅಂದರೆ ನಾನು ವಿನ್ ಆಗೇ ಆಗಬೇಕು ಅನ್ನೋದು ನನಗಿರಲಿಲ್ಲ.
ಹ್ಞೂ
ನಂಗೆ ಜಸ್ಟ್ ಏನಂದರೆ ನಾನು ಕಲ್ತಿದ್ದನ್ನ ಕರೆಕ್ಟಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಂಗೆ ತುಂಬ ಆಸೆ ಇತ್ತು ಮ್ಯಾಮ್.
ಹ್ಞೂ ಯಾರು ಕಲಿಸಿದ್ದು ಇದನ್ನು?
ನನ್ನ ತಾಯಿ ಮತ್ತು ತಂದೆ ಎಲ್ಲ ಸೇರ್ಕೊಂಡು ಕಲಿಸಿದ್ರು ಮ್ಯಾಮ್.
ಹ್ಞೂ
ಅಂದರೆ ತಂದೆ ನನಗೆ ಹಾಡನ್ನು ಹುಡುಕಿ ಕೊಡ್ತಾಯಿದ್ರು, ಅಮ್ಮ ಅದನ್ನ ನನಗೆ ಹೇಗೆಲ್ಲ ಆ್ಯಕ್ಷನ್ ಮಾಡಿ ಹೇಳಬೇಕು.
ಹ್ಞೂ ಅಂದರೆ ಪ್ರತಿಯೊಂದು ಹೆಜ್ಜೆಯೂ ಕೂಡ ಕಲಿಕಾ ಕ್ರಮವನ್ನೇ ಅನುಸರಿಸಿರುತ್ತೆ.
ಹೌದು ಮ್ಯಾಮ್.
ಹ್ಞೂ
ಅಂದರೆ ನನ್ನ ಅಣ್ಣನೂ ಕೂಡ ಹಾಡ್ತಾರೆ ಮ್ಯಾಮ್, ಅವರು ಗಿಟಾರಿಸ್ಟ್ ಕೂಡ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ನನಗಿಂತ ಮುಂಚೆ ಪ್ರತಿಭಾ ಕಾರಂಜಿಲ್ಲ ಹೋಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತಿತ್ತು, ಹೇಗೆಲ್ಲ ಹಾಡಬೇಕು, ಯಾವ ಥರ ಹಾಡುಗಳನ್ನು ಆಯ್ಕೆ ಮಾಡ್ಬೇಕು ಅನ್ನೋದು ಗೊತ್ತಿತ್ತು ಮ್ಯಾಮ್.
ಹ್ಞೂ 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 ಹಾಂ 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 ಹಾಂ
ಆದ್ದರಿಂದ ಅವರು ನನ್ನ ಕೆಲವೊಂದು ಕಿವಿ ಮಾತುಗಳನ್ನ ಹೇಳ್ತಾಯಿದ್ರು, ಈ ಥರ ಎಲ್ಲ ಮಾಡಬೇಕು ಅಂತ.
ಹ್ಞೂ
ಆಮೇಲೆ ತಾಯಿನೂ ಕೂಡ ಸಾಂಗ್ ಸೆಲೆಕ್ಷನ್ಸ್, ಆಮೇಲೆ ಹೇಗೆಲ್ಲ ಅದನ್ನ ಹಾಡಬೇಕು, ಹೇಗೆಲ್ಲ ಫೀಲ್ ಮಾಡ್ಕೊಂಡು ಹಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಅಮ್ಮ ಏನು ಹೇಳ್ಕೊಟ್ರು ಅದನ್ನ ನೀಟಾಗಿ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು ಮ್ಯಾಮ್.
ಹ್ಞೂ ಹ್ಞೂ
ಅಂದರೆ ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಪ್ರೆಸೆಂಟೇಷನ್ 100% ಇರುವಾಗ ಅಫ್ಕೋರ್ಸ್ ಚೆನ್ನಾಗಿರತ್ತೆ ಔಟ್ಕಮ್.
ಹ್ಞೂ ಹ್ಞೂ.
ಆದ್ದರಿಂದ ಕೆಲವೊಂದು ಕಡೆ ಪ್ರೈಸ್ ಸಿಗ್ತಾಯಿತ್ತು, ಕೆಲವೊಂದು ಕಡೆ ಸೆಕೆಂಡ್ ಎಲ್ಲ ಬರ್ತಾಯಿತ್ತು.
ಈಗ ಈ ನಡುವೆ ಒಂದು ಸಣ್ಣ ಪ್ರಶ್ನೆ.
ಹಾಂ ಮ್ಯಾಮ್.
ಅಮ್ಮ, ಅಪ್ಪ, ಅಣ್ಣ ಎಲ್ಲರೂ ಕೂಡ ಸಹಕಾರ ಕೊಟ್ಟರು. ನಿಮ್ಮದೇ ಆದಂತಹ ಒಂದು ಮೌಲ್ಯವನ್ನು ತ್ಯಾಗ ಮಾಡಬೇಕಾಗಿರುತ್ತೆ. ಅದು ಹುಟ್ಟಲಿಕ್ಕೆ ಏನು ಶ್ರಮ ಹಾಕಿದ್ರಿ?
ಹಾಂ ಮ್ಯಾಮ್. ನಾನಂದರೆ ಲೈಕ್ ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಮ್ಯಾಮ್, ಹಾರ್ಡ್ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ದಿನಕ್ಕೆ 1 ಗಂಟೆ ಅಥವಾ 2 ಗಂಟೆ ಟೈಮ್ ಕೊಡ್ತಾಯಿದ್ದೆ ಮ್ಯೂಸಿಕ್ಕಾಗಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೊಸ ಹೊಸ ಹಾಡುಗಳನ್ನು ಕಲಿತಾ ಇದ್ದೆ, ಹೊಸ ಹೊಸ ಜಾನರ್ಸ್ ಆಗಿರ್ಬೋದು, ಎಲ್ಲ ಥರದ ಹಾಡುಗಳನ್ನು ಹಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಮತ್ತು ಮೊಬೈಲ್ನಲ್ಲಿ ಈಗ ಎಲ್ಲ ಸಿಗತ್ತೆ ಮ್ಯಾಮ್, ಯಾವ ಥರ ಎಲ್ಲ ಕಲಿಬೇಕು, ಯಾವ ಥರ ಪ್ರಾಸೆಸ್ ಇರತ್ತೆ ಅದನ್ನೆಲ್ಲ ನೋಡಿ ಕಲಿತಾ ಇದ್ದೆ.
ಹ್ಞೂ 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 ಎಷ್ಟು ಅವರ್ಸ್ ಹಾಡ್ತಾ ಇದ್ರಿ ಮನೆಯಲ್ಲಿ?
ಗೊತ್ತಾಯಿತು ಮ್ಯಾಮ್.
ಯಾರು ಕೂಡ ಸಾಕಪ್ಪ ಅನ್ವಿತ್ ಸಾಕು ಕಣೋ ಅಂತ ಹೇಳಲಿಲ್ವಾ?
ಇಲ್ಲ ಮ್ಯಾಮ್, because ಎಲ್ಲರಿಗೂ ಹಾಡಿನ ಮೇಲೆ ಇಂಟ್ರೆಸ್ಟ್ ಇರುತ್ತೆ.
ಇಷ್ಟ ಆಗ್ತಾ ಇತ್ತು. ಹ್ಞೂ ಹ್ಞೂ
ಆ್ಯಂಡ್ ಹಾಡಿದಷ್ಟು ಕಲಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ ಮ್ಯಾಮ್.
ಹ್ಞೂ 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 ಹ್ಞೂ
ಎಷ್ಟು ಹಾಡ್ತೀವಿ ಅಷ್ಟೇ ವಾಯ್ಸ್ ರಿಫೈನ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾನು ಯೂಶ್ವಲಿ ದಿನಕ್ಕೆ 24 ಗಂಟೆಯಲ್ಲಿ ನಿದ್ದೆ ಒಂದು 6 ಗಂಟೆ ಬಿಟ್ಟರೆ ಹಾಡ್ತಾನೆ ಇದ್ದೆ ಮ್ಯಾಮ್.
ಹ್ಞೂ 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 ಹ್ಞೂ.
ಯಾವಾಗಲೂ ಹಾಡ್ತಾ ಇದ್ದೆ. ಅಪ್ಪ ಅಮ್ಮ ಅವರು ಹಾಡ್ತಾಯಿದ್ರು, ಅಣ್ಣನೂ ಹಾಡ್ತಾಯಿದ್ರು.
ಈಗ ಬಸ್ಸಲ್ಲಿ ಪ್ರಯಾಣ ಮಾಡ್ತೀರಿ, ಆಗಲೂ ಕೂಡ ಹಾಡ್ತಾನೆ ಇರ್ತೀರಾ?
ಆಗ ಸಾಂಗ್ಸ್ ಕೇಳ್ಕೊಂಡು ಹೋಗ್ತಾ ಇದ್ದೆ ಮ್ಯಾಮ್, because ಪ್ರಯಾಣಿಕರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾನು ಹಾಡು ಕೇಳ್ಕೊಂಡು ಹೋಗ್ತಾ ಇದ್ದೆ ಕಾಲೇಜ್ ಸ್ಕೂಲ್ಗೆಲ್ಲ ಹೋಗುವಾಗ.
ಹ್ಞೂ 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 ಹ್ಞೂ. ಟೀಚರ್ಸ್ ಸಪೋರ್ಟ್ ಹೇಗಿತ್ತು?
ತುಂಬ ಸಪೋರ್ಟ್ ಮಾಡಿದ್ರು ಮ್ಯಾಮ್. ಕಾಂಪಿಟೇಷನ್ಸ್ ಹೋಗ್ತಾ ಹೋಗ್ತಾ ಕೋಲಾರ್ವರೆಗೆ ರೀಚ್ ಆಗಿದೆ ಮ್ಯಾಮ್.
ಹ್ಞೂ ಹ್ಞೂ
ಸ್ಟೇಟ್ ಲೆವೆಲ್ ಕಾಂಪಿಟೇಷನ್, ಅದು ಪ್ರತಿಭಾ ಕಾರಂಜಿ ಥ್ರೂನೇ ಹೋಗಿದ್ದೆ. ಅಲ್ಲಿ ಎಲ್ಲ ಘಟಾನುಘಟಿಗಳು ಮ್ಯಾಮ್, ಎಲ್ಲರೂ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಅಲ್ಲಿಗೆ ಸರಿಗಮಪದಲ್ಲಿ ಹಾಡಿದವರು ಕೂಡ ಬರ್ತಾ ಇದ್ರು. ಆ ಸಮಯದಲ್ಲಿ ನಾನು ಸೆಲೆಕ್ಷನ್ ಆಗಿರ್ಲಿಲ್ಲ. ನನಗೆ ಅವಾಗ ಆಸೆ ಇತ್ತು ಮ್ಯಾಮ್, ಅವ್ರನ್ನ ನೋಡುವಾಗ ನಾನು ಕೂಡ ಸೆಲೆಕ್ಷನ್ ಆಗ್ಬೇಕು ಅಂದ್ರೆ. ಯಾವುದೇ ಹಾಡುಗಾರರಾಗಿರ್ಲಿ, saregamapa ಅನ್ನೋದೊಂದು ಕನಸಾಗಿರುತ್ತೆ ಮ್ಯಾಮ್. ನನಗೂ ಕೂಡ ಹಾಗೆ ಆಸೆ ಇತ್ತು, ಅಲ್ಲಿಗೆ ಹೇಗಾದ್ರೂ ಸೆಲೆಕ್ಷನ್ ಆಗ್ಲೇಬೇಕು, ಅದಕ್ಕೆ ಬೇಕಾದಂತ ಟೈರಿ ಎಲ್ಲ ಮಾಡ್ತಾ ಇದ್ದೆ ಮ್ಯಾಮ್. ಮತ್ತೆ ಹಾಗೆ ಕಾಂಪಿಟೇಷನ್ ಹೋಗಿ ಬಂದೆ, ಅಲ್ಲಿ ಪ್ರೈಸ್ ಸಿಗ್ಲಿಲ್ಲ ಮ್ಯಾಮ್. ಬಟ್ ಅಲ್ಲಿ ಹಾಡುಗಾರರನ್ನ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೆ, ಈ ತರ ಹಾಡ್ಬೋದು, ಈ ತರ ಹಾಡಿದ್ರೆ ಮೆಚ್ಚುಗೆ ಸಿಗತ್ತೆ, ಹಾಗೆ ಅದನ್ನ ನೋಡಿ ನೋಡಿ ಕಲಿತಾ ಇದ್ದೆ ಮ್ಯಾಮ್. ಮತ್ತೆ ಶ್ರೋತೃಗಳಿಗೆ ಒಂದು ಏನು ಹೇಳ್ಬೇಕಂದ್ರೆ, ಎಲ್ಲ ಮಕ್ಕಳಿಗೂ ಅವ್ರದ್ದೇ ಆದಂತಹ ಟ್ಯಾಲೆಂಟ್ ಇರುತ್ತೆ ಮ್ಯಾಮ್. ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಮತ್ತೆ ಕಲೆಯಲ್ಲಿ ಕೂಡ ಸ್ಪೋರ್ಟ್ಸ್ ತುಂಬಾ ಮಕ್ಕಳಿದ್ದಾರೆ ಮ್ಯಾಮ್. ಈಗ ನಮ್ಮ ಸ್ಕೂಲಲ್ಲೂ ಅಷ್ಟೇ, ನಮ್ಮ ಕಾಲೇಜಲ್ಲೂ ಅಷ್ಟೇ ಮ್ಯಾಮ್, ತುಂಬಾ ಜನ ಸ್ಪೋರ್ಟ್ಸ್ ಅಲ್ಲಿ ಒಳ್ಳೆ ಇಂಟ್ರೆಸ್ಟ್ ಇರೋರಿದ್ದಾರೆ. ಮೇಯ್ನ್ ಆಗಿ ಅವ್ರಿಗಿರುವಂಥ ಸಾಧನೆಯನ್ನ ಅವರ ಮನೆಯವ್ರು ಗುರುತಿಸಿ.
ಅನ್ವಿತ್ಗೂ ಇಷ್ಟ ಇದೆಯಾ ಸ್ಪೋರ್ಟ್ಸ್ ಫೀಲ್ಡ್?
ಹಾ ಮ್ಯಾಮ್, ತುಂಬಾ ಇಷ್ಟ ಇದೆ ನನಗೆ. ಮ್ಯೂಸಿಕ್ ಜೊತೆ ಡ್ಯಾನ್ಸಿಂಗು ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆ ಮ್ಯಾಮ್. ಬಟ್ ಕಲಿತಾ ಇದ್ದೀನಿ ಒಂದೊಂದೇ ಮೈಲಿಗಲ್ಲು. ಹಾಗೆ ಸ್ಪೋರ್ಟ್ಸ್ ನಲ್ಲೂ ಕೂಡ ಇದೆ.
ನೆಕ್ಸ್ಟ್ ನೃತ್ಯ ಪಟುವಾಗಿ ಬರ್ಲಿ ಯುವವಾಣಿಯಲ್ಲಿ ಅಂತ.
<laughs> Thank you ma'am, thank you so much. ಹಾಗೆ ಬ್ಯಾಡ್ಮಿಂಟನ್ ಕೂಡ ಆಡ್ತೀನಿ, ಕ್ರಿಕೆಟ್, ಆಮೇಲೆ ಹಾಕಿ ಆಡ್ತಾ ಇದ್ದೆ, ವಾಲಿಬಾಲ್, ಥ್ರೋಬಾಲ್, ಫುಟ್ಬಾಲ್, ಹೀಗೆ ಎಲ್ಲ ಕಲಿತಾ ಇದ್ದೆ ಮ್ಯಾಮ್. ಹಾಗೆ ಯಾವುದೇ ಕಾಂಪಿಟೇಷನ್ ಅಲ್ಲೂ ಅಷ್ಟೇ, it may be singing, dancing ಯಾವುದೇ ಆಗಿರ್ಬೋದು, ಪ್ರೈಸ್ ಸಿಗ್ಲೇಬೇಕು ಅನ್ನೋದು ತಲೆಯಲ್ಲಿ ಇಟ್ಕೋಬಾರ್ದು ಮ್ಯಾಮ್. ಯಾಕಂದ್ರೆ ಸಿಕ್ಲಿಲ್ಲ ಅಂದ್ರೆ ಆಮೇಲೆ ಬೇಜಾರಾಗೋದು, ಸಿಕ್ಕಿದ್ರೆ ಹಿಗ್ಗೋದು, ಆ ಥರ ಎಲ್ಲ ಆಗ್ಬಾರ್ದು. ಸಿಕ್ಕಿದ್ರೆ ಅದನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಇನ್ನೂ ಸಿಗ್ತಾ ಇರಬೇಕು ಅಂತ. ಸಿಗ್ಲಿಲ್ಲ ಅಂದ್ರೆ ಮುಂದಿನ ಸರ್ತಿ ನಾನು ತಗೊಂಡೇ ತಗೋತೀನಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೋಬೇಕು. ಹಾಗೆ ಪ್ರಾಕ್ಟೀಸ್ನ ನಿಲ್ಲಿಸಬಾರ್ದು, ಮಾಡ್ತಾ ಇರಬೇಕು. ಹೌದು ಮ್ಯಾಮ್, ಧೈರ್ಯ ಮೇನ್ ಆಗಿರ್ಬೇಕು. ಆಮೇಲೆ ಎಷ್ಟು ಸ್ಟೇಜಸ್ ಸಿಗತ್ತೆ ಅಷ್ಟೇ ನಮಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ಸ್ಟೇಜ್ ಫಿಯರ್ ಕಮ್ಮಿ ಆಗ್ತಾ ಹೋಗುತ್ತೆ ಮ್ಯಾಮ್. ಆದ್ರಿಂದ ಹಾಡ್ಲಿಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಅನ್ವಿತ್, ಪೋಷಕರಿಗೆ ಯುವಕರಿಗೆ ಕಿವಿ ಮಾತನ್ನ ಹೇಳಾಯ್ತು. ಇನ್ನು ಮುಂದಿನ ಮಾತು ಏನು ಗೊತ್ತಾ? ಟಾಪರ್ ಅಂತ ಪದ ಹೇಳಿದ್ರಿ. ಯಾವೆಲ್ಲ ಸಬ್ಜೆಕ್ಟ್ಸ್ ಇದೆ, ನಿಮಗೆ ಇಂಟ್ರೆಸ್ಟ್ ಇರೋವಂಥ ಸಬ್ಜೆಕ್ಟ್ ಯಾವುದು, ಯಾಕೆ ಆ ಸಬ್ಜೆಕ್ಟ್ ಇಷ್ಟ, ಎಷ್ಟು ಸಮಯವನ್ನ ಹಾಕ್ತೀರಿ?
ನಾನು PUCನಲ್ಲಿ ಕಂಪ್ಯೂಟರ್ ಸೈನ್ಸ್ ಬ್ಯಾಕ್ಗ್ರೌಂಡ್ ತಗೊಂಡಿದ್ದೆ ಮ್ಯಾಮ್. ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ನನಗೆ 97 ಮಾರ್ಕ್ಸ್ ಬಂದಿತ್ತು. ಬಾಕಿ ಸಬ್ಜೆಕ್ಟ್ಸ್ನಲ್ಲೂ ಅಷ್ಟೇ 95+, 90+ ಎಲ್ಲ ಬಂದಿತ್ತು ಮ್ಯಾಮ್. ಡಿಸ್ಟಿಂಕ್ಷನ್ ಹೋಲ್ಡರ್ ಆಗಿದ್ದೆ. ನಮ್ಮ ಕಾಲೇಜಿಗೆ PUC ವಿಭಾಗದಲ್ಲಿ ಟಾಪ್ 4 ರ್ಯಾಂಕಿಂಗ್ ಬಂದಿದ್ದೆ. ಅದಾದ್ಮೇಲೆ ಈಗ ನಮಗೆ ಎಲ್ಲ ಕಂಪ್ಯೂಟರ್ ಬೇಸ್ಡ್ ಲ್ಯಾಂಗ್ವೇಜ್.
ಒಳ್ಳೆ ಮಾರ್ಕ್ಸ್ ಬರಲಿ ಅನ್ವಿತ್ಗೆ.
ಹಾಂ ಮ್ಯಾಮ್,
ಈ ವರ್ಷ ಕೂಡ ಟಾಪರ್ ಆಗಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ.
ಇಂಪಾರ್ಟೆಂಟ್ ಆಗುತ್ತೆ.
ಇನ್ನು ಆಹಾರ ವಿಹಾರ ಹೇಗೆ ಅನ್ವಿತ್ದು?
ನಾನು ಆಯಿಲ್ ಫುಡ್ಸ್ ತುಂಬ ಕಮ್ಮಿ ಯೂಸ್ ಮಾಡ್ತೀನಿ ಆ್ಯಂಡ್ ಕೋಲ್ಡ್ ಫುಡ್ ಅಂದರೆ ನಾನು ಹಾಡೋಕ್ಕಿಂತ ಮುಂಚೆ ಶುಂಠಿ ಮತ್ತು ತುಳಸಿನ ಜಗಿತೀನಿ ಮ್ಯಾಮ್. ಅದೇನಾಗುತ್ತೆ ಅಂದರೆ ನನಗೆ ವಾಯ್ಸ್ ತುಂಬ ಓಪನ್ ಆಗುತ್ತೆ, ಹಾಡ್ಲಿಕ್ಕೆ ತುಂಬ ಫೋರ್ಸ್ ಸಿಗುತ್ತೆ.
ಅಪ್ಪಟ ಗಾಯಕ ಅಂತ ಹೇಳ್ಬೋದು ಅನ್ವಿತ್. ಈಗ ಸಮಯ ಎಲ್ಲರಿಗೂ 24 ಗಂಟೆನೆ.
ಹೌದು.
ನೀವು ಪೂರ್ಣ ಪ್ರಮಾಣದಲ್ಲಿ ಸಮಯವನ್ನು ಹೇಗೆ ಹೊಂದಿಸ್ಕೋತೀರಿ ಯಾವ್ಯಾವ ವಿಷಯಗಳಿಗೆ?
ಅಂದರೆ ಬೆಳಗಿನ ಜಾವ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಮ್ಯಾಮ್. ಅದಾದಮೇಲೆ 8, 8:30ಗೆಲ್ಲ ಕಾಲೇಜ್ಗೆ ಹೊರಡ್ತೀನಿ. ಹೋಗಿ ಬರೋಷ್ಟೊತ್ತಿಗೆ 5:30 ಎಲ್ಲ ಆಗಿರುತ್ತೆ ಮ್ಯಾಮ್. ಬಂದಮೇಲೆ ಮನೆದ ಪೂಜೆ, ದೇವಸ್ಥಾನಕ್ಕೆ ಹೋಗಿ ಬರೋದೆಲ್ಲ ಮುಗಿಸಿ 7 ಗಂಟೆಗೆ ಕೂರ್ತೀನಿ ಮ್ಯಾಮ್. 1 ಗಂಟೆ ಮ್ಯೂಸಿಕ್ ಪ್ರಾಕ್ಟೀಸ್ ಆಗಿರ್ಬೋದು, ಆಮೇಲೆ ಇನ್ನೊಂದು ಗಂಟೆ ಮುಂದಿನ ತಯಾರಿಗಳು, ಆಮೇಲೆ ಇನ್ನೊಂದು ಗಂಟೆ ಕಾಲೇಜ್ ಬೇಕಾಗಿರೋಂಥ ತಯಾರಿಗಳು, ಆಮೇಲೆ ಎಡಿಟಿಂಗ್ಸ್, ಇದೆಲ್ಲ ಆ ಟೈಮ್ ಒಳಗಡೆ ಕರೆಕ್ಟಾಗಿ ಮಾಡ್ಕೋತೀನಿ.
ಈಗ ಯೂತ್ ಅಂದಮೇಲೆ ಬಿಸಿ ರಕ್ತ, ಯುವ ಶಕ್ತಿ, ಆರೋಗ್ಯನೂ ಕೂಡ ದೃಢವಾಗಿರ್ಬೇಕು.
ಇರಬೇಕು.
ಮತ್ತೆ ಈ ಎಕ್ಸಸೈಸು, ಯೋಗ ಅವುಗಳಿಗೂ ಕೂಡ ನೀವು ಗಮನವನ್ನು ಹರಿಸ್ತೀರಾ?
ಹೌದು ಮ್ಯಾಮ್, ಬೆಳಿಗ್ಗೆ ಎದ್ದಂಗೆ ಲೈಟಾಗಿ ಏನಾದರೂ ಎಕ್ಸಸೈಸಸ್ ಎಲ್ಲ ಮಾಡ್ತೀನಿ. ಅಂದರೆ ಜಸ್ಟ್ ಬಾಡಿ ವಾರ್ಮಪ್ ಆಗಿರಬೇಕು ಅಂತ. ಆಮೇಲೆ ದೇವಸ್ಥಾನಕ್ಕೆ ಚೂರು ದೂರ ನಡಿಬೇಕು ಮ್ಯಾಮ್, ಅದೇ ಮಾರ್ನಿಂಗ್ ವಾಕ್ ಆಗಿಬಿಡುತ್ತೆ.
ಅದೇ ವಾಕ್.
ಹಾಗೆ.
ಅಂದ್ರೆ ವಾಕಿಂಗ್ ಹೋದ್ರೆ ಆ ಸಮಯ ಹಾಳಾಗುತ್ತೆ ಅಂತ ಇದನ್ನೇ ನೀವು ವಾಕ್ ಅಂತ ಮಾಡ್ಕೊಂಡ್ಬಿಟ್ರಿ.
ಅದನ್ನೇ ಮಾಡ್ಕೊ.
ಅಲ್ಲೂ ಕೂಡ ವೆಹಿಕಲ್ ಏನು ಬಳಸಲ್ಲ.
ಬಳಸಲ್ಲ.
ಈಗ ಇಂದು ಯುವಕರಿಗೆ ಹೆಚ್ಚು ಸ್ಕೂಟರ್ ರೈಡಿಂಗ್ ಅಂತ ಇದೆ. ಅನ್ವಿತ್ಗೆ ಅದು ಇಷ್ಟ ಇಲ್ವಾ?
ಇದೆ ಮ್ಯಾಮ್, ಹಾಗಂತ ಅದನ್ನೇ ಜಾಸ್ತಿ ಫೋಕಸ್ ಮಾಡ್ಕೋಬಾರ್ದು. ಟೈಮ್ ಇರುವಾಗ ನಡೆಯೋದು ಆ ಥರದ್ದೆಲ್ಲ ಮಾಡಿದ್ರೆ ನಮ್ಮ ಹೆಲ್ತ್ಗೂ ತುಂಬಾ ಒಳ್ಳೇದಾಗತ್ತೆ.
ಇಂದಿನ ಯುವಕರ ಜೀವನ ಶೈಲಿ ಹೇಗಿರ್ಬೇಕು ಅಂತ ಹೇಳ್ತೀರಿ?
ಅವ್ರಿಗಿರುವಂಥ ಇಂಟ್ರೆಸ್ಟ್ನ ಕರೆಕ್ಟಾಗಿ ಮುಂದೆ ತಗೊಂಡು ಹೋಗ್ಬೇಕು ಮ್ಯಾಮ್. ಆ್ಯಂಡ್ ಬೇರೆ ಕಡೆ ಡೈವರ್ಟ್ ಆಗಬಾರ್ದು. ಅಂದರೆ ತುಂಬ ಮಕ್ಕಳೆಲ್ಲ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಅದರಿಂದೆಲ್ಲ ಹೊರಗಡೆ ಬಂದರೆ ಅವ್ರ ಹೆಲ್ತಿಗೂ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಅವ್ರ ತಂದೆ ತಾಯಿಗಿರುವಂಥ ಕನಸನ್ನು ನನಸು ಮಾಡ್ದಂಗೆ ಆಗುತ್ತೆ ಮ್ಯಾಮ್.
ಇನ್ನು ಯುವ ಶಕ್ತಿಯ ಬಳಕೆ ಹೇಗಿರಬೇಕು ಅಂತ ಹೇಳ್ತೀರಿ ದೇಶಕ್ಕಾಗಿ?
ದೇಶಕ್ಕಾಗಿ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರಬೇಕು ಮ್ಯಾಮ್. ಮೇಯ್ನಾಗಿ ಸ್ವಚ್ಛತೆನ ಚೆನ್ನಾಗಿ ಕಾಪಾಡ್ಕೋಬೇಕು. ಅದಾದ್ಮೇಲೆ ಗಿಡಗಳನ್ನ ನೆಡೋದಾಗ್ಲಿ, ಆಮೇಲೆ ನೀರನ್ನ ಹಾಕೋದು, ಈ ಥರದ್ನೆಲ್ಲ ಮಾಡಬೇಕು. ಮತ್ತೆ ಯಾರೇ ಕಷ್ಟದಲ್ಲಿ ಬಂದವರಿಗೂ ಊಟ ಹಾಕೋದಾಗಿರ್ಬೋದು, ಇಲ್ಲಾಂದ್ರೆ ಅವರಿಗೆ ಯಾವ್ದಾದ್ರು ವಿಷಯದಲ್ಲಿ ಸಪೋರ್ಟ್ ಮಾಡೋದಾಗಿರ್ಬೋದು, ಅಂಥದ್ದೆಲ್ಲ ಮಾಡಬೇಕು. ಮೇಯ್ನಾಗಿ ಮಾನವೀಯತೆ ದೃಷ್ಟಿ ಇರಬೇಕು.
ಸ್ಪಂದಿಸಿ ಸಹಾಯವನ್ನ ಮಾಡೋದು, ಸಹಕಾರವನ್ನು ಕೊಡುವಂಥದ್ದು ನಮ್ಮ ಸಂಸ್ಕೃತಿ ಅಂತ ಹೇಳ್ತಾ ಇದ್ರಿ. ಇನ್ನು ಕಾರ್ಯಕ್ರಮದ ಕಟ್ಟ ಕಡೆಯಲ್ಲಿ ನಿಮ್ಮ ಕನಸು ಅಂತ ಹೇಳಿದ್ರಿ.
ಹಾಂ ಮ್ಯಾಮ್.
ಆ ಕನಸು ಈಡೇರಲೇಬೇಕು ಅಂತ ಏನಾದರೂ ವಿಶೇಷವಾಗಿ ತಯಾರಿ ನಡೀತಾ ಇದೆಯಾ ಏನಾದ್ರೂ?
ಒಂದು ಮೇನ್ ಕನಸು ಏನಂದ್ರೆ saregamapa ಗೆ ಸೆಲೆಕ್ಷನ್ ಆಗಬೇಕು ಅಂತ ಇತ್ತು ಮ್ಯಾಮ್. ಆ saregamapa ಸೀಸನ್ 20ನಲ್ಲಿ ಮೆಗಾ ಆಡಿಷನ್ ವರೆಗೆ ಬಂದು ಆಮೇಲೆ ಸೆಲೆಕ್ಷನ್ ಆದೆ. ಸೊ ಅದು ಪ್ರೋಸೆಸ್ ಹೇಗಿತ್ತು ಅಂತ ಹೇಳ್ತೀನಿ ಮ್ಯಾಮ್. ಅಂದ್ರೆ ತುಂಬಾ ಮಜವಾಗಿತ್ತು. ಫಸ್ಟ್ ರೌಂಡ್ ನಮ್ಮ ಕೊಡಗಿನಲ್ಲೇ ಆಗಿತ್ತು. ಅಲ್ಲಿಗೆ ಸುಮಾರು 1500ರಿಂದ 2000 ಹತ್ರ ಹತ್ರ ಮಕ್ಕಳು ಬಂದಿದ್ರು ಆಡಿಷನ್ಸ್ಗೆ. ಅಲ್ಲಿ ನನಗೆ ಒಂದು 7 ಥರದ ಹಾಡುಗಳನ್ನ ಕೇಳಿದ್ರು. ಎಲ್ಲ ಥರದ ಹಾಡನ್ನ ಹಾಡಿದೆ. ಅದಾದ್ಮೇಲೆ 20 ದಿನಗಳಲ್ಲಿ ನನಗೆ ಕಾಲ್ ಬಂತು, ಈ ಥರ ಎರಡನೇ ರೌಂಡಿಗೆ ಸೆಲೆಕ್ಷನ್ ಆಗಿದ್ದೀರಾ ಅಂತ. ಅದಾದ್ಮೇಲೆ ಬ್ಯಾಂಗ್ಳೂರ್ ಕಂಠೀರವ ಸ್ಟುಡಿಯೋದಲ್ಲಿ ಎರಡನೇ ಆಡಿಷನ್ಸ್ ಇತ್ತು ಮ್ಯಾಮ್. ಅಲ್ಲಿಯೂ ಕೂಡ ಒಂದು 5-6 ತರಹದ ಹಾಡುಗಳನ್ನ ಕೇಳಿದ್ರು. ಅದಕ್ಕೆ ಕೂಡ ಚೆನ್ನಾಗಿ ತಯಾರಿ ಮಾಡಿ ಹೋಗಿದ್ದೆ. ಅಲ್ಲಿಯೂ ಕೂಡ ಚೆನ್ನಾಗಿ ಹಾಡಿದೆ ಮ್ಯಾಮ್. ಅದಾದ್ಮೇಲೆ ಮೆಗಾ ಆಡಿಷನ್ಸ್ಗೆ ಸುಮಾರು 1 ತಿಂಗಳ ಕಾಲ ತಗೊಂಡಿದ್ರು.
ನನಗೆ ಆಕ್ಚುಲಿ ಹೋಪ್ಸ್ ಹೋಗಿತ್ತು ಮ್ಯಾಮ್, ಅಂದ್ರೆ ಸೆಲೆಕ್ಷನ್ ಆಗಲ್ಲ ಅನ್ಸುತ್ತೆ ಅಂತೆಲ್ಲ ಅನ್ಕೊಂಡಿದ್ದೆ, ಯಾಕಂದ್ರೆ ತುಂಬಾ ಡಿಲೇ ಆಗಿತ್ತು ಕರೀಲಿಕ್ಕೆ. ಅದಾದ್ಮೇಲೆ ಒಂದು
ಈಗ ಸಂಗೀತಕ್ಕೆ ನೀವು ಮೀಸಲಾಗಿರಿಸಿದಿರ ಸಮಯ ಅಂದಾಗ ಯಾಕೆ ಹಾಗನ್ನಿಸ್ತು ಅನ್ವಿತ್ಗೆ?
ಅಂದ್ರೆ ಈಗಿನ ಜನರೇಷನ್ ತುಂಬಾ ಕಾಂಪಿಟೇಷನ್,
ಒಂದು ಸಣ್ಣ ಭಯ ಇದ್ದೇ ಇರುತ್ತೆ ಅಂತ ಹೇಳ್ತೀರಾ?
ಇರುತ್ತೆ ಮ್ಯಾಮ್. ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ಎಲ್ಲ ಹಾಡುಗಾರರು ಮ್ಯಾಮ್ ತುಂಬಾ ಚೆನ್ನಾಗಿ ಹಾಡ್ತಾರೆ, ಟ್ರೈನಿಂಗ್ ತುಂಬಾ ಚೆನ್ನಾಗಿ ಆಗಿರುತ್ತೆ. ಆದ್ರಿಂದ ನನಗೆ ಓವರ್ ಕಾನ್ಫಿಡೆನ್ಸ್ ಇರಲಿಲ್ಲ ಮ್ಯಾಮ್, ಜಸ್ಟ್ ಕಾನ್ಫಿಡೆನ್ಸ್ ಇತ್ತು, ಅಂದ್ರೆ ಸೆಲೆಕ್ಷನ್ ಆಗ್ಬೋದೇನೋ ಅಂತ ಒಂದು ಹೋಪ್ಸ್ ಇತ್ತು ಮ್ಯಾಮ್. ಆಮೇಲೆ ಒಂದಿನ ಗಣೇಶ ಚತುರ್ಥಿ ದಿನ ಪೊನ್ನಂಪೇಟೆನಲ್ಲಿ ಒಂದು ಕಾರ್ಯಕ್ರಮದಲ್ಲಿದ್ದೆ ಮ್ಯಾಮ್. ಕಾಲ್ ಬಂದಿತ್ತು ನನಗೆ. ಆ ಗದ್ದಲದಲ್ಲಿ ನನಗೆ ಜಸ್ಟ್ ಸರಿಗಮಪಾಗೆ ಸೆಲೆಕ್ಟ್ ಆಗಿದ್ದೀರಾ ಅನ್ನೋದು ಮಾತ್ರ ಕೇಳ್ತು ಮ್ಯಾಮ್. ಅಷ್ಟು ಕೇಳಿ ನಾನು ಎಷ್ಟು ಖುಷಿ ಪಟ್ಟಿದ್ದೇನೆ ಅಂದ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಕನಸೆಲ್ಲ ನನ್ಸಾಗುವಾಗ ಒಂದು ಖುಷಿ ಆಗುತ್ತಲ್ಲ ಮ್ಯಾಮ್, ಆ ಸಾರ್ಥಕ ಆಯ್ತು ಮ್ಯಾಮ್.
ಸಾರ್ಥಕ
ಅಂದ್ರೆ ಪಟ್ಟಿರೋ ಶ್ರಮಕ್ಕೆಲ್ಲ ಸಾರ್ಥಕತೆ ಸಿಕ್ತು ಮ್ಯಾಮ್. ಹಾಗೆ ಅಮ್ಮನಿಗೂ ವಿಷಯ ಹೇಳಿದ್ದೆ, ಅವ್ರು ತುಂಬಾ ಖುಷಿ ಪಟ್ಟರು. ಅದಾದ್ಮೇಲೆ ಒಂದು ವಾರ ಆದ್ಮೇಲೆ ಪುನಃ ಆಡಿಷನ್ಸ್ ಇತ್ತು ಮ್ಯಾಮ್, ಮೆಗಾ ಆಡಿಷನ್ಸ್. ಅಲ್ಲಿಗೆ ಹೋದ್ಮೇಲೆ ಸುಚೇತನ್ ಸರ್ ಮೆಂಟರ್ ಆಗಿದ್ರು ನನಗೆ ಮೆಗಾ ಆಡಿಷನ್ಸ್ಗೆ. ಸೊ ಅವರು ಹೀಗೆ ಸಾಂಗ್ ಸೆಲೆಕ್ಷನ್ ಮಾಡ್ತಾ ಇರುವಾಗ ತಿರುಪತಿಯ ತಿಮ್ಮಪ್ಪನ ಹಾಡು ವೆಂಕಟಾಚಲ ನಿಲಯಂ ಹಾಡು ಸಿಕ್ತು ಮ್ಯಾಮ್. ಹಾಗೆ ಮೆಗಾ ಆಡಿಷನ್ಸ್ ಇನ್ನೇನು ಸ್ಟಾರ್ಟ್ ಆಗಬೇಕು ಅಂತ ಇರುವಾಗ ನನಗೆ ಫಸ್ಟ್ ಸಾಂಗ್ ಕಟ್ಟಿದ್ರು ಮ್ಯಾಮ್. ಸೊ ದೇವ್ರ ಹಾಡಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಅದಾದ್ಮೇಲೆ ನಾನು ಸ್ಟೇಜಲ್ಲಿ ನಿಂತ್ಕೊಂಡು ನಾನು ಪಟ್ಟಿರೋಂಥ ಶ್ರಮನೆಲ್ಲ ನೆನ್ಸ್ಕೊಂಡೆ ಮ್ಯಾಮ್. ಇವತ್ತೇನೇ ಆಗಲಿ ಸೆಲೆಕ್ಟ್ ಆಗಲೇಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು ಮ್ಯಾಮ್. ಆ್ಯಂಡ್ ನನ್ನ ತಂದೆ ತಾಯಿ ಪಟ್ಟಿರುವಂಥ ಶ್ರಮಗಳು ಆಗಿರ್ಬೋದು ಎಲ್ಲ ತಲೆಗೆ ನನಗೆ ಯೋಚನೆ ಆಯಿತು ಮ್ಯಾಮ್. ಸೊ ಅವ್ರು ಪಟ್ಟಿರುವಂಥ ಶ್ರಮಕ್ಕೆ ನಾನೇನಾದರೂ ಇನ್ ರಿಟರ್ನ್ ಕೊಡಲೇಬೇಕಲ್ಲ, ಆದ್ರಿಂದ ಸೆಲೆಕ್ಷನ್ ಆಗಲೇಬೇಕು, ಚೆನ್ನಾಗಿ ಹಾಡ್ತೀನಿ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ ಮ್ಯಾಮ್. ಅದಾದಮೇಲೆ ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು, ಅವರೆಲ್ಲ ಬ್ಲೈಂಡ್ ಫೋಲ್ಡ್ ಮಾಡ್ಕೊಂಡ್ರು ಸರ್ ಎಲ್ಲ. ಅದಾದ್ಮೇಲೆ ಸ್ಟಾರ್ಟ್ ಆದಂಗೆ ಮೊದಲನೇ ಚರಣ ಹಾಡ್ತಾ ಇದ್ದೆ ಮ್ಯಾಮ್. ಅದರಲ್ಲಿ ಮಧ್ಯದಲ್ಲಿ ಒಂದು ಆಲಾಪ್ ಪಾರ್ಟ್ ಬರುತ್ತೆ. ಆಲಾಪ್ ಹಾಡ್ತಿರುವಾಗ 3 ಜನ ಜಡ್ಜಸ್ ತಮ್ಮ ಬ್ಲೈಂಡ್ ಫೋಲ್ಡ್ ಅನ್ನು ತೆಗೆದು ಬಜರ್ ಒತ್ತಿದ್ರು ಮ್ಯಾಮ್. ಅದರಲ್ಲಿ ವಿಜಯ್ ಪ್ರಕಾಶ್ ಸರ್ ಬಜರನ್ನು ಒತ್ತಿರ್ಲಿಲ್ಲ. ಏನಕ್ಕೆಂದ್ರೆ ಆ ಹಾಡಿನ ಕೊನೆಯ ಪ್ಯಾರವನ್ನ ಹಾಡಬೇಕು ಅಂತ ಹೇಳಿದ್ರು. ಆದ್ರಿಂದ ಸೊ ಇಬ್ರು ಸೆಲೆಕ್ಷನ್ ಮಾಡಿದ್ರು.
ಈಗ ಮೊದಲ ಬಜರ್ ಒತ್ತಿದಾಗ ನೀವು ನೋಡಿದ್ರಾ?
ಹಾ ಮ್ಯಾಮ್,
ಕೆಲವು ಸ್ಪರ್ಧಿಗಳು ಕಣ್ಣು ಮುಚ್ಚಿಬಿಟ್ಟಿರ್ತಾರೆ.
ಹಾ ಮ್ಯಾಮ್, ಆಕ್ಚುಲಿ ನೋಡ್ತಾ ಇದೆ, ಬಟ್ ನನಗೆ ಕಾನ್ಸಂಟ್ರೇಷನ್ ಫುಲ್ ಹಾಡಿನ ಮೇಲೆ ಇತ್ತು ಮ್ಯಾಮ್, ಚೆನ್ನಾಗಿ ಹಾಡಲೇಬೇಕು ಅಂತ.
ನೀವು ನೋಡಿದ್ರಾ?
ಬಜರ್ ಒತ್ತುವಾಗ ಗ್ರೀನ್ ಲೈಟ್ ಬರುತ್ತಲ್ಲ ಮ್ಯಾಮ್, ಸೊ ಗ್ರೀನ್ ಲೈಟ್ ಬಂತು. ಅವಾಗ ಅನ್ಕೊಂಡೆ ಮೇ ಬಿ ಒತ್ತಿರ್ಬೋದು, ಒಂದ್ ಸ್ಟೇಜ್ ಕಂಪ್ಲೀಟ್ ಆಯ್ತು, ಇನ್ನಿಬ್ರು ಹೆಂಗಾದ್ರೂ ಒತ್ತಲೇಬೇಕು ಅಂತ ನಾನು ಅನ್ಕೊಂಡಿದ್ದೆ ಮ್ಯಾಮ್.
ಸೆಲೆಕ್ಟ್ ಆಗ್ತೀನಿ.
ಹಾಗೆ ಹಂಸಲೇಖ ಸರ್ ಮತ್ತೆ ಅರ್ಜುನ್ ಜನ್ಯ ಸರ್ ಬಜರನ್ನ ಒತ್ತಿದ್ರು. ಅದಾದ್ಮೇಲೆ ವಿಜಯ್ ಪ್ರಕಾಶ್ ಸರ್ ತಮ್ಮ ಬ್ಲೈಂಡ್ ಫೋಲ್ಡ್ ಅನ್ನ ತೆಗೆದಿದ್ರು ಮ್ಯಾಮ್, ಬಟ್ ಅವ್ರು ಬಜರನ್ನ ಒತ್ತಲಿಲ್ಲ. ಆದ್ರಿಂದ ನಾನು ಅನ್ಕೊಂಡೆ ಮೇ ಬಿ ವೇಟಿಂಗ್ ಲಿಸ್ಟ್ ಹೋಗ್ಬೋದು ಅನ್ಸುತ್ತೆ ಅಂತ. ಅದಾದ್ಮೇಲೆ ನನ್ನ ತಂದೆ ತಾಯಿ ಮತ್ತೆ ಅಣ್ಣ ಅವ್ರು ಕೂಡ ಸ್ಟೇಜಿಗೆ ಬಂದು ಹಾಡನ್ನ ಹಾಡಿದ್ರು.
ಅದನ್ನು ಒಂಥರ ತುಂಬ ಖುಷಿ ಆಯಿತು ಮ್ಯಾಮ್. ಮತ್ತು ನನಗೆ ಅದೊಂದು ತುಂಬ ಆಸೆ ಇತ್ತು ಮ್ಯಾಮ್. ಅಂದರೆ ನನ್ನ ಜೊತೆ ಆ್ಯಕ್ಚುಲಿ ಅವಾಗ ಒತ್ತಿರಲಿಲ್ಲ ಮ್ಯಾಮ್.
ಬಜಾರ್ ಒತ್ತಿದ್ರಾ? ಹಾಂ
ಅಂದರೆ ನನಗೊಂದು ಆಸೆ ಇತ್ತು, ನನ್ನ ತಂದೆ ತಾಯಿನ ಸ್ಟೇಜಿಗೆ ಕರೆಸ್ಬೇಕು. ಹಾಗೆ ಅವರು ಬಂದರು, ಹಾಡನ್ನು ಹಾಡಿದರು. ಅದಾದಮೇಲೆ ವಿಜಯ್ ಪ್ರಕಾಶ್ ಸರ್ ಹೇಳಿದರು, ನಿನ್ನ ಸೆಲೆಕ್ಷನ್ ಮಾಡಬೇಕಂದ್ರೆ ಕೊನೆಯ ಪ್ಯಾರನ್ನ ಹಾಡಿದ್ರೆ ನಾವು ಸೆಲೆಕ್ಷನ್ ಮಾಡ್ತೀವಿ ಅಂತ.
ಹಾಂ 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 ಹ್ಞೂ
ನನಗೆ ಪ್ಯಾರ ಗೊತ್ತಿತ್ತು ಮ್ಯಾಮ್, ಆದ್ದರಿಂದ ನಾನು ಹಾಡಿದೆ. ಇನ್ನೇನು ಹಾಡು ಮುಗಿಬೇಕು ಅಂತ ಹೇಳುವಾಗ ಬಜರನ್ನು ಒತ್ತಿದ್ರು.
ಹ್ಞೂ
ಹಿಂದೆ ತಿರುಗಿ ನೋಡುವಾಗ ಸೆಲೆಕ್ಟೆಡ್ ಅಂತ ಒಂದು ಪೋಸ್ಟರ್ ನೋಡಿದೆ ಮ್ಯಾಮ್.
ಹ್ಞೂ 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 ಹ್ಞೂ
ಅದು ನೋಡಿದ ಮೇಲೆ ಒಂಥರ ನಾನು ತೇಲಾಡ್ತಿದ್ದೆ ಮ್ಯಾಮ್, ತುಂಬ ತೇಲಾಡ್ತಿದ್ದೆ.
ಹಾಂ, ತುಂಬ ಖುಷಿಯಾಗೋಯ್ತು. ಹ್ಞೂ ಹ್ಞೂ
ತುಂಬ ಖುಷಿ ಆಗೋಯ್ತು. ಅಂದರೆ ಕನಸು ನನ್ಸಾದಂಥ ಕ್ಷಣಗಳನ್ನ ನೆನೆಸ್ಕೊಂಡೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮೆಡಲನ್ನು ಹಾಕೊಳ್ಳಿಕ್ಕೆ ಹಂಸಲೇಖ ಸರ್ ಕರೆದ್ರು.
ಹ್ಞೂ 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 ಹ್ಞೂ
ಅವ್ರ ಹತ್ರ ಹೋದ್ಮೇಲೆ ಅವರೊಂದು ಮಾತನ್ನ ಹೇಳಿದ್ರು, ನೀನು ಇಲ್ಲಿ ಸ್ಪರ್ಧಿಯಾಗಿ ಬಂದಿಲ್ಲ, ಸ್ಪರ್ಧಿಗಳಿಗೆ ಗುರುವಾಗಿರ್ಬೇಕು ಅಂತ ಹೇಳಿದ್ರು ಮ್ಯಾಮ್.
ಹ್ಞೂ ಹ್ಞೂ
ಆ ಮಾತನ್ನ ನಾನು ಕೊನೆವರೆಗೂ ಉಳಿಸ್ಕೋತೀನಿ ಆ್ಯಂಡ್ ಹಾಗೆ ಮುಂದುವರಿತೀನಿ ಅಂತ ಹೇಳಿ.
ಹ್ಞೂ ಹ್ಞೂ. ನಮ್ಮ ಯುವ ಸ್ನೇಹಿತರ ಪರವಾಗಿ, ಯುವ ಶ್ರೋತೃಗಳ ಪರವಾಗಿ ಹಾಗೂ ಆಕಾಶವಾಣಿಯ ಕೇಳುಗರ ಪರವಾಗಿ ಅನ್ವಿತ್ಗೆ ಶುಭ ಹಾರೈಕೆಗಳು. ಅನ್ವಿತ್ ಇಟ್ಕೊಂಡಿರ್ತಕ್ಕಂಥ ಆಸೆ ಕನಸುಗಳು ಎಲ್ಲವೂ ಕೂಡ ಈಡೇರಲಿ, ಅವನ ಜೀವನ ಬಹಳ ಸುಂದರವಾಗಿ ಸಾಗಲಿ ಅಂತ ಹೇಳ್ತಾ ಇವತ್ತಿನ ಯುವವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಮ್ಯಾಮ್.
ಅಂದ ಹಾಗೆ ಅನ್ವಿತ್ ಕುಮಾರ್ CV ಅವರ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರಿಗೆ ಇಷ್ಟವಾಗಿದೆ ಅಂತ ಹೇಳ್ತಾ ನಮ್ಮ ನಿಮ್ಮ ಭೇಟಿ ಮುಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ.
ಇದುವರೆಗೆ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಬಾಳೆಲೆಯ ಬಹುಮುಖ ಪ್ರತಿಭೆ ಹಾಗೂ ಯುವ ಗಾಯಕ ಅನ್ವಿತ್ ಕುಮಾರ್ CV ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶಕುಂತಲಾ ಎಂ. ರಾಜ್ಯವ್ಯಾಪಿ ಪ್ರಸಾರವಾದ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.
ಯುವವಾಣಿ.